ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ದಮನಿತ ಸಂಘಟನೆಗೆ, ದಮನಿತ ಸಂಘಟನೆಗೆ, ದಮನಿತ ಸಂಘಟನೆಗೆ, ದಮನಿತ ಸಂಘಟನೆಗೆ.
ಕೆಆರ್ಪುರ ಬಿಬಿಎಂಪಿ ಕಚೇರಿ ಮುಂದೆ ಹಮ್ಮಿಕೊಂಡಿದ್ದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೆಯ ಪರಿನಿರ್ವಾಣ ದಿನದ ಅಂಗವಾಗಿ ದಮನಿತ ಸಂಘಟನೆಗಳ ಸಮನ್ವಯ ಸಮಿತಿ ಕಾರ್ಯಕರ್ತರು ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು.
ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಏನು ಇವತ್ತು
ದಮನಿತ ಸಂಘಟನೆಗಳ ಸಮನ್ವಯ ಸಮಿತಿ ಅಧ್ಯಕ್ಷ ಸಾಮ್ರಾಟ್ ಶೇಖರ್ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತೆಂಟನೆಯ ಪರಿನಿರ್ವಾಣ ದಿನದ ಅಂಗವಾಗಿ ಮೌನ ಶೋಕ ಆಚರಿಸಲಾಯಿತು.
ಅಂಬೇಡ್ಕರ್ ಅವರ ನಿರ್ವಾಣ ದಿನದಂದು ನಾವೆಲ್ಲರೂ ಸೇರಿ ಮೌನ ಅನ್ನ ಶೋಕವನ್ನು ಆಚರಿಸುತ್ತಾ,
ಮುಂದಿನ ದಿನಗಳಲ್ಲಿ ಡಾಕ್ಟರ್ ಅಂಬೇಡ್ಕರ್ ಜಯಂತಿ ನಮ್ಮ ಸಂಘಟನೆಯಿಂದ ಅದ್ದೂರಿಯಾಗಿ ಆಚರಿಸಲಾಗುವುದು ಎಂದು ತಿಳಿಸಿದರು.
ಇನ್ನು ಮುಂದಿನ ದಿನಗಳಲ್ಲಿ ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಏಪ್ರಿಲ್ ಹದಿನಾಲ್ಕರಂದು ನಮ್ಮ ಕೆ ಆರ್ ಪುರಂ ಕ್ಷೇತ್ರದ ಎಲ್ಲ ನಮ್ಮ ಸಂಘಟನೆಗಳ ಪದಾಧಿಕಾರಿಗಳೆಲ್ಲ ಸೇರಿ ಅದ್ದೂರಿಯಿಂದ ಆಚರಿಸ್ಬೇಕು ಅಂತ ಪಣ ತೊಟ್ಟಿದ್ದೀರಿ. ಈ ಸಲ ತುಂಬ ಅಂಬೇಡ್ಕರ್ ಅವರ ಲಾಸ್ಟ್ ಟೈಮು ಎಲೆಕ್ಷನ್ ಇರೋದ್ರಿಂದ ಇದಾಗಿಲ್ಲ. ಈ ಈ ಸಲ ಏಪ್ರಿಲ್ ಹದಿನಾಲ್ಕು ನಮ್ಮ ಕೆ ಆರ್ ಪುರಂ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ತುಂಬ ಅದ್ದೂರಿಯಿಂದ ಆಚರಿಸ್ತೀರಿ ಅಂತ ಹೇಳಿ ಮಾತನ್ನು ಹೇಳ್ತಾ ಇದ್ದೀನಿ.
ಏನಿದು ಅರವತ್ತೆಂಟನೇ ಬಾಬಾ ಸಾಹೇಬ್ರನ್ನ ಅಗಲಿದ ದಿನ ಪರಿನಿರ್ವಾಣ ದಿನದಂದು ಎಲ್ಲ ಮೌನಾಚರಣೆ ಆಚರಣೆ ಮಾಡಿ ದಮನಿತ ಸಂಘಟನೆಗಳ ಸಮನ್ವಯ ಸಮಿತಿ ಪದಾಧಿಕಾರಿಗಳು ಮೊಂಬತ್ತಿ ಬೆಳಗುವ ಮೂಲಕ ಬಾಬಾ ಸಾಹೇಬರನ್ನ ನೆನೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ.
ನಂತರ ಕಾರ್ಯಾಧ್ಯಕ್ಷ ನಾರಾಯಣಸ್ವಾಮಿ ಮಾತನಾಡಿ, ಅರವತ್ತೆಂಟನೇ ಪರಿನಿರ್ವಾಣ ದಿನದ ಅಂಗವಾಗಿ ಕ್ಯಾಂಡಲ್ ಹಚ್ಚುವ ಮೂಲಕ ಪುಷ್ಪನಮನ ಸಲ್ಲಿಸಲಾಯಿತು. ಪ್ರತಿದಿನ ಅವರನ್ನು ಸ್ಮರಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ ಎಂದು ತಿಳಿಸಿದರು.
ಈ ನೆಲದ ಕಾನೂನು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಗೌರವ ನಮನಗಳನ್ನ ನಾವು ಸ್ಮರಿಸ್ಬೇಕಾಗತ್ತೆ. ಪ್ರತಿದಿನ ಪ್ರತಿ ಕ್ಷಣ ಬಾಬಾ ಸಾಹೇಬ್ರನ್ನ ನೆನೆಯುವಂಥ ಕೆಲಸ ಪ್ರತಿಯೊಬ್ಬ ಭಾರತೀಯರು ಮಾಡಬೇಕಾದದ್ದು ಆದ್ಯ ಕರ್ತವ್ಯ ಆಗುತ್ತೆ. ಈ ದಿನ ನಾವು ನಮ್ಮ ಭಾರತವನ್ನು ಬೆಳಗುವಂಥ ಸೂರ್ಯನ ಕಳೆದುಕೊಂಡಂಥ ದಿನ. ಹಾಗಾಗಿ ಈ ನೆಲದ ಕಾನೂನು ಹಚ್ಚ ಹಸಿರಾಗಿ ನಿರಂತರವಾಗಿ ಸೂರ್ಯಚಂದ್ರ ಇರೋ ಗಂಟ.
ಈ ಸಂದರ್ಭದಲ್ಲಿ ದಮನಿತ ಸಂಘಟನೆಗಳ ಸಮನ್ವಯ ಸಮಿತಿ ಅಧ್ಯಕ್ಷ ಸಾಮ್ರಾಟ್ ಶೇಖರ್, ಕಾರ್ಯಾಧ್ಯಕ್ಷ ನಾರಾಯಣಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ಜಿ ರವಿಕುಮಾರ್, ಉಪಾಧ್ಯಕ್ಷ ಪುಷ್ಪರಾಜು, ರೋಷನ್, ರಮೇಶ್ ಬಾಬು, ವೆಂಕಟೇಶ್, ದೇವರಾಜು ಹಾಜರಿದ್ದರು.